ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಜೊತೆಗೆ ಏನಂದರೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಕೊಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ಮುನ್ಸೂಚನೆ ಇದೆಲ್ಲ ನಿಮಗೆ, ನೀವು ನಿಮ್ಮದು ಏನೂ ಒಂದು ವಸ್ತು ಕಳ್ಕೋಬಾರ್ದು ಅಂತಂದರೆ ಇದು ಒಂದು ಮುನ್ಸೂಚನೆ ಅಂತ ಅಂದ್ಕೊಳ್ಳಿ, ಓಕೆನಾ? ಇದು ಒಂದು ಏನಂದರೆ ನಮಗೆ ಒಂದು ಕಷ್ಟ ಕಾಲದಲ್ಲಿ ಆಗುವಂಥದ್ದು, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. Yes, thank you so much. 1000 subscribers completed. ಎಲ್ಲ ನಿಮ್ಮಿಂದ, ನಿಮಗೋಸ್ಕರ, ಅಂದರೆ ನೀವಿಲ್ಲ ಅಂದರೆ ಆಗ್ತಾ ಇರಲಿಲ್ಲ. ಸೊ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. Thank you, thank you, thank you so much, ಓಕೆನಾ? ಇನ್ನು ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು, ಟ್ರೈ ಮಾಡ್ತಾಯಿದ್ದೀನಿ ಆದಷ್ಟು ಆದಷ್ಟು ಒಂದು ಸ್ವಲ್ಪ ಲಾಂಗ್ ವೀಡಿಯೋ ಹಾಕೋಣ ಅಂತ. ಬಟ್ ನನಗೆ ಸುಮ್ಮನೆ ಕೊರಿಯೋದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಂದು ವೀಡಿಯೋಸ್ ಬರೀ 5 to 10 minutes ಮಾತ್ರ ಇರುತ್ತೆ. ಬನ್ನಿ ನನ್ನ ವೀಡಿಯೋನ, ಯಾಕಂದರೆ ನೀವು ನನ್ನ ವೀಡಿಯೋ ವಾಚ್ ಮಾಡುವಾಗ ಬೆಲ್ ಐಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ಯೂಸ್ಫುಲ್ಲು ಎಲ್ಲನೂ ನಿಮಗೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅಂತ ನನ್ನ ಆಸೆ. ಎಲ್ಲ ಯಾವುದೇ ಥರ ವೀಡಿಯೋಸು ನಾನು ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಯಾವುದೇ ಫಸ್ಟು ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಮತ್ತು ಹೊಸ ಹೊಸ ಸವಲತ್ತುಗಳಾಗಲಿ, ಮತ್ತು ಯಾವುದೇ ಆನ್ಲೈನ್ ಅಪ್ಲಿಕೇಶನ್ ಆಗಲಿ, ಜಾಬ್ ಆಗಲಿ, ಮೇನ್ ಥೀಮ್ ಬಂದುಬಿಟ್ಟು ration card, voter ID, any one, ಓಕೆನಾ? ಎನಿ ಒನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಹಾಗಾಗಿ please I humble request, bell icon ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? ಅದಕ್ಕೆ ಮತ್ತು ಇನ್ನೇನಪ್ಪ ಅಂತಂದರೆ shocking news, first shocking news, good news ಅಂತೂ ಇದ್ದೇ ಇರುತ್ತೆ. ಶಾಕಿಂಗ್ ನ್ಯೂಸ್ ಏನಪ್ಪ ಅಂತಂದರೆ ನಿಮಗೆ ತುಂಬ ಜನ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿಬಿಟ್ಟಿದೆ. ಹೋಗಿ ನಿಮ್ಮ ನಿಮ್ಮ ದಿವಸ ಅಲ್ಲೇ ಹತ್ತಿರದ ಸೈಬರ್ ಝೋನ್ಗಳಲ್ಲಿ ನೀವು ಚೆಕ್ ಮಾಡಿಸಿ. ಯಾಕಂದರೆ ತುಂಬ ಜನದ್ದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಅದಕ್ಕೋಸ್ಕರ ಏನಾದರೂ ನಿಮಗೆ ಅಮೌಂಟ್ ಬರ್ತಾ ಇಲ್ವಾ ನೋಡಿ. ಯಾಕಂದರೆ ಆಲ್ಮೋಸ್ಟ್ ಆಲ್ 8ನೇ ಕಂತಿನ ಅಮೌಂಟು ಎಲ್ರಿಗೂ ಬಂದುಬಿಟ್ಟಿದೆ. ಸೊ ಹಾಗಾಗಿ ನೀವು ಚೆಕ್ ಮಾಡ್ಕೊಳ್ಳಿ ಒಂದು ಸಾರಿ. ಯಾಕಂದರೆ ನಾನು ನಿನ್ನೆ ರೇಷನ್ ಕಾರ್ಡ್ಗೆ ಇದಕ್ಕೆ ಹೋದಾಗ, ಥಂಬ್ ಕೊಡೋಕ್ಕೆ ಹೋಗಿದ್ದಾಗ ಅವರು ಯಾವಾಗಲೂ ತಮಾಷೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಯಾಕ್ರಿ ರೇಷನ್ ಕಾರ್ಡ್ಗಳೆಲ್ಲ ಇಷ್ಟೊಂದು ಕ್ಯಾನ್ಸಲ್ ಮಾಡಿದ್ದೀರಾ? ನಮ್ಮ ಅಂಗಡಿದೇ ಸುಮಾರು 250ರಿಂದ 300 ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಅಂದರೆ ಒಂದು ಏರಿಯಾದಲ್ಲಿ ಎಷ್ಟು ಅಂಗಡಿಗಳಿರುತ್ತೆ ಅಂದರೆ ಸೊಸೈಟಿ ಡಿಪೋಗಳು ರೇಷನ್ ಕೊಡ್ತಾರಲ್ಲ ನಮಗೆ ತಿಂಗ್ಳಿಗೆ ತಿಂಗಳಿಗೆ ಥಂಬ್ ತೊಗೊಂಡು ರೇಷನ್ ಕೊಡ್ತಾರಲ್ವ, ಅವ್ರದ್ದೇ ಎಷ್ಟು ಒಂದು ಅಂದರೆ ಒಂದು ಏರಿಯಾದಲ್ಲಿ ಎಷ್ಟಿರುತ್ತೆ, ಸುಮಾರು ನಮ್ಮ ಏರಿಯಾದಲ್ಲೇ ಒಂದು 30ರಿಂದ 35 ಅಂಗಡಿಗಳಿದೆ, ಓಕೆನಾ? ನಮ್ಮದು ಏರಿಯಾದಲ್ಲೇ 30ರಿಂದ 35 ಅಂಗಡಿಗಳಿದೆ. ಸೊ ಒಂದು ಅಂಗಡಿಯಲ್ಲಿ 200ರಿಂದ 250 ಅಂದರೆ ಅಲ್ಲಿಗೆ ನಾಲ್ಕು ಅಂಗಡಿಗೆ 1000 ಕಾರ್ಡ್ ಕ್ಯಾನ್ಸಲ್ ಆಯಿತು. ಅದರಿಂದ ನೀವು ಲೆಕ್ಕ ಮಾಡ್ಕೊಂಡು ನೋಡ್ಕೊಳ್ಳಿ ಎಷ್ಟಾಯಿತು ಅಂತ. ಒಂದು 200 ಹಿಡಿದ್ರೇ ಐದು ಅಂಗಡಿಗೆ 1000 ಕಾರ್ಡ್ ಆಯಿತು. ಎಷ್ಟು ಕಾರ್ಡ್ಗಳು ಕ್ಯಾನ್ಸಲ್ ಆಗಿರ್ಬೋದು ನೀವು ನೋಡಿ ವಿಚಾರ ಅಂದರೆ ನಿಮ್ಮ ನಿಮ್ಮದು ಏನಂದರೆ ಸೇಫರ್ ಸೈಡು ನಿಮ್ಮ ನಿಮ್ಮದು ಸೈಬರ್ ಝೋನ್ಗೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಕಾರ್ಡು ರನ್ನಿಂಗಲ್ಲಿ ಇದೆಯಾ. ಯಾರಿಗೆ ಭಯ ಇರಬೇಕು ಅಂದರೆ ಯಾರು IT returns ಮಾಡಿರ್ತಾರೆ, ಯಾರು taxpayer ಇದ್ದಾರೆ, ಯಾರ್ದು ಸ್ವಂತ ಮನೆ ಇದೆ, ಮತ್ತು ಯಾರ್ದು ವೈಟ್ ಬೋರ್ಡ್ ಕಾರು, ಎಲ್ಲೋ ಕಾರ್ಡಲ್ಲ, ಎಲ್ಲೋ ಬೋರ್ಡ್ ಕಾರ್ಡಲ್ಲ, ವೈಟ್ ಬೋರ್ಡ್ ಕಾರ್ ಇರುತ್ತಲ್ಲ ಅವರು, ಇಂಥವರೆಲ್ಲ ನೀವು ಕಾರ್ಡ್ಗಳೆಲ್ಲ ಹೋಗಿ ಒಂದು ಸಾರಿ ಚೆಕ್ ಮಾಡಿಸ್ಕೊಳ್ಳಿ. ಈ ನಡುವೆ ತುಂಬ ಜನ ಏನು ಮಾಡಿದ್ದಾರೆ ಅಂತಂದರೆ 2000 ಆಸೆಗೋಸ್ಕರ ತುಂಬ ಜನ ಕಾರ್ಡ್ಗೆ ಅಪ್ಲೈ ಮಾಡಿದ್ದಾರೆ. ಅಕ್ನಾಲೇಜ್ಮೆಂಟ್ ಇದ್ರೂ ಅದು ಕ್ಯಾನ್ಸಲ್ ಆಗಿರುತ್ತೆ. ಒಂದು ಸಾರಿ ಹೋಗಿ ನೀವು ನಿಮ್ಮ ನಿಮ್ಮ ಹತ್ತಿರದ ಸೈಬರ್ ಝೋನ್ಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನಿನ್ನೆಯಿಂದ 8ನೇ ಕಂತಿನ ಅಮೌಂಟು ತುಂಬ ಜನಕ್ಕೆ ಬಂದಿದೆ. ನಾನು ಈ ಸಾರಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ರಿಗೂ ಬಂದಿದೆ. ಒಂದು ಖುಷಿಯಾದ ವಿಚಾರನೇ ಇದೆಲ್ಲ. ಬಂದಿದೆ ಅಲ್ಲ, ನನಗೆ ಅಂತೂ ಈ ಸಾರಿ ಪಕ್ಕಾ ಬರಲ್ಲ. ಯಾಕಂದರೆ ನಮ್ಮದು ಸಿಸ್ಟಮಲ್ಲಿ sanction order rejected from DDO ಅಂತ ಏನೋ ಬರ್ತಾ ಇತ್ತು. ಸೊ ಹಾಗಾಗಿ ಯಪ್ಪ ಬರುತ್ತೋ ಬರಲ್ವೋ, ಪಾಪ ಜನಗಳಿಗೆ ಬರುತ್ತೋ ಬರಲ್ವೋ. ತುಂಬ ಜನ ಏನಾಗಿದೆ ಅಂತಂದರೆ ಇವಾಗ ಹೇಳ್ತಾ ಇದ್ದಾರೆ ನೋಡಿ ನ್ಯೂಸೆಲ್ಲ, ನಾವು ಫ್ರೀ ಇದ್ದಾಗ ಕೂತ್ಕೊಂಡು ನ್ಯೂಸೆಲ್ಲ ನೋಡ್ತಾ ಇರ್ತೀವಲ್ಲ, ಅವಾಗ ಈ 2000ನೇ ನನ್ಗೆ ಓದೋಕ್ಕೆ ಎಷ್ಟೋ ಒಂದು ಹೆಲ್ಪ್ ಆಗಿದೆ, ನನಗೆ ಸಹಾಯ ಆಗಿದೆ, ಈ 2000 ನಾನು ಹೇಗೆ ಮರೀಲಿ ಅಂತ ತುಂಬ ಜನ ಏನೇನೋ ಹೇಳ್ತಾ ಇದ್ದಾರೆ. ನನಗಂತೂ ಇವರೆಲ್ಲ ಹೇಳೋದು ನೋಡಿದ್ರೆ ಪಕ್ಕ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ ಅಂತ ಹೇಳ್ತಾರೆ. ಒಬ್ಬೊಬ್ರು ಅಂತಾರೆ BJP ಸರ್ಕಾರ ಬರುತ್ತೆ ಅಂತ. ಯಾವುದೇ ಬರಲಿ, ನಾವು ದುಡಿಯೋದು ನಾವು ಮಾಡೋದಂತ ತಪ್ಪದೇ ಇಲ್ಲ ಅಲ್ವಾ? ಸೊ ಹಾಗಾಗಿ ಇನ್ನು ವೋಟರ್ ID ಬಂದುಬಿಟ್ಟು ನಿಮಗೆ ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಸ್ಟಾಪ್ ಮಾಡಿದ್ದಾರೆ. ಮತ್ತು ಕರೆಕ್ಷನ್ಸು ನಡೀತಾ ಇದೆ. ಇನ್ನೇನಾದರೂ ಕರೆಕ್ಷನ್ಸ್ ನೀವು ಮಾಡ್ಕೋಬೋದು ವೋಟರ್ IDಯಲ್ಲಿ. ಬಟ್ ಏನಪ್ಪ ಅಂತಂದರೆ ನೀವು ಇವಾಗ ಅಪ್ಲೈ ಮಾಡಿದರೆ ನಿಮಗೆ ಎಲೆಕ್ಷನ್ ಆದಮೇಲೆ ಬರೋದು, ಇವಾಗ ಸದ್ಯಕ್ಕೆ ಬರಲ್ಲ ಅದು. ಯಾಕಂದರೆ ಟೈಮು ಅಪ್ಪಾಗಿದೆ, ಟೈಮ್ ಮೀರೋಗಿದೆ, ಅದು ಕರೆಕ್ಷನ್ಸ್ ಎಲ್ಲ ಆಗುತ್ತೆ. ಬಟ್ ನಿಮಗೆ ನೀವು ಸದ್ಯಕ್ಕೆ ಯಾವ ಅಡ್ರೆಸ್ಸಲ್ಲಿ ಇರ್ತೀರಾ, ಹಳೆ ಅಡ್ರೆಸ್ಸು, ಆ ಅಡ್ರೆಸ್ಗೆ ನೀವು ವೋಟ್ ಹಾಕ್ಬೋದು. ಯಾಕಂದರೆ ತುಂಬ ಜನ ಕನ್ಫ್ಯೂಸ್ ಹಾಕ್ಕೊಂಡಿದ್ದಾರೆ. ನಾವು ಏನಾದರೂ ಚೇಂಜಸ್ ಮಾಡಿದರೆ ನಮಗೆ ಈ ಅಡ್ರೆಸ್ಗೆ ಬರುತ್ತೆ, ಹಳೆ ಅಡ್ರೆಸ್ ಬರಲ್ಲ. ಯಾಕಂದರೆ ಇವಾಗ ಸದ್ಯಕ್ಕೆಲ್ಲ ಚೇಂಜ್ ಮಾಡಿಸಿರೋರಿಗೆ ನೀವು ನಿಮಗೆ ಏನಪ್ಪ ಅಂತಂದರೆ ನಿಮ್ದು ಹಳೆ ಅಡ್ರೆಸ್ ಯಾವುದಿರುತ್ತೆ ಅದಕ್ಕೆ ಹೋಗಿ ವೋಟ್ ಹಾಕಬೇಕು ನೀವು. ಈ ಪ್ರೆಸೆಂಟ್ ಅಡ್ರೆಸ್ಗೆ ನಿಮಗೆ ಬರಲ್ಲ. ನೀವು ಎಲ್ಲಿದ್ದೀರಾ ಆ ಪ್ರೆಸೆಂಟ್ ಅಡ್ರೆಸ್ಗೆ ನಿಮಗೆ ಅಡ್ರೆಸ್ ಚೇಂಜ್ ಮಾಡಿರೋರಿಗೆ ನಿಮಗೆ ಬರಲ್ಲ. ಯಾರು ಆ ಥರ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ಇನ್ನು ಬಂದುಬಿಟ್ಟು ಏನಪ್ಪ ಅಂತಂದರೆ ಹೊಸ ವೋಟರ್ ID stop ಮಾಡಿದ್ದಾರೆ. ನೀವು 1 ಮಂತ್ ಬ್ಯಾಕ್ ಏನಾದರೂ ವೋಟರ್ ID apply ಮಾಡಿದ್ದೀರಾ ಅಂತಂದರೆ ಇನ್ನೂ 3-4 ಡೇಸ್ ಎಲೆಕ್ಷನ್ ಇದೆ ಅಂತಂದಾಗಲೂ ಆವಾಗಲೂ ಬರುತ್ತೆ. ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಮನೆಗೆ ಬರುತ್ತೆ. ನಂಬರ್ ಏನಾದರೂ ಲಿಂಕ್ ಮಾಡಿದ್ದೀರಾ ಅಂತಂದರೆ ಆನ್ಲೈನು ಪ್ರಿಂಟೌಟ್ ತೊಗೋಬೋದು. ನಾನಿಲ್ಲಿ ಇದು ಸ್ಕ್ರೀನ್ ಇದು ಸಾರಿ ಇದು ಹಾಕಿರ್ತೀನಿ, ವೆಬ್ಸೈಟ್ ಹಾಕಿರ್ತೀನಿ, ಅಲ್ಲೇ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ಇನ್ನು ಮನೆಗೆ ಬಂದರೆ ಕಾರ್ಡ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಈ ಥರ ಇರುತ್ತೆ ಕಾರ್ಡು. ಇವಾಗ ಈ ಥರ ಬರ್ತಾ ಇದೆ. ATM card, thick card ಇದು. ATM card ಥರ ಇರುತ್ತೆ, ಈ ಥರ ಇರುತ್ತೆ. ಇದು ನಂದು ವೋಟರ್ ID ನೋಡ್ತಿರ್ಬೋದು, ಈ ಥರ ಬರುತ್ತೆ. ಫಸ್ಟ್ ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಎಲ್ಲ ಬರ್ತಾ ಇತ್ತಲ್ವಾ, ಬಟ್ ಇವಾಗ ಈ ಥರ ಬರುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಇವಾಗ ಏನು ಗೊತ್ತಾ, 17+ ಇದ್ರೂ ನೀವು ತೊಗೋಬೋದು. ಅಂತಂದರೆ 17 ಕಂಪ್ಲೀಟೆಡ್ ಆಗಿ 18ರಲ್ಲಿ ಬಿದ್ದ ತಕ್ಷಣವೇ ನೀವು ವೋಟರ್ IDನ ಅಪ್ಲೈ ಮಾಡ್ಕೋಬೋದು, ಓಕೆನಾ? ಇನ್ನು 8ನೇ ಕಂತು ಎಲ್ರಿಗೂ ಬಂತು. ರೇಷನ್ ಕಾರ್ಡ್ಗಳು ನಿಮ್ಮದು ರೇಷನ್ ಕಾರ್ಡ್ಗಳು ಚೆಕ್ ಮಾಡ್ಕೊಳ್ಳಿ. ಮೇ ಬಿ ಎಲೆಕ್ಷನ್ ಆದಮೇಲೆ ಬಿಡೋದು ಇವಾಗ ರೇಷನ್ ಕಾರ್ಡು ಮತ್ತೆ, ಅಂದರೆ ಕೊಡೋಕ್ಕಾಗಲಿ ಅಪ್ಲೈ ಮಾಡೋಕ್ಕಾಗಲಿ ಜೂನಲ್ಲಿ ಬಿಡ್ತಾರೆ. ಜೂನಲ್ಲಿ ಬಿಟ್ಟಾಗ ಖಂಡಿತ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನು ಸೆಂಟ್ರಲ್ ಯಾವಾಗಾದರೂ ಬಿಟ್ರೂ ನಾನು ನಿಮಗೆ ಖಂಡಿತ ಖಂಡಿತ ತಿಳಿಸ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.